ಭೈರವ ನ್ಯೂಸ್ನ ಎಲ್ಲಾ ವೀಕ್ಷಕರಿಗೆ ಈ ನಿಮ್ಮ ಪೂರ್ಣಿಮಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯು ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಿದ್ದು, ಬಿಜೆಪಿ ಬೆಂಬಲಿತ ಆರು ಮತ್ತು ಕಾಂಗ್ರೆಸ್ ಬೆಂಬಲಿತ ಆರು ಅಭ್ಯರ್ಥಿಗಳು ಗೆಲುವು ಸಾಧಿಸಿದರು.
ಸಾಲಗಾರ ಕ್ಷೇತ್ರದಿಂದ ಒಟ್ಟು ಹನ್ನೊಂದು ನಿರ್ದೇಶಕರ ಸ್ಥಾನಗಳಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಬಿಜೆಪಿ ಬೆಂಬಲಿತ ಗುಡ್ಡನಗೌಡ ಪಾಟೀಲ್, ದೊಡ್ಡಗೌಡ ಪಾಟೀಲ್, ಪರಿಶಿಷ್ಟ ಪಂಗಡದಿಂದ ಗಣೇಶ ಆಡ್ಮನಿ, ಹಿಂದುಳಿದ ಆ ವರ್ಗದಿಂದ ರಾಮಪ್ಪ ಸಾವಕ್ಕನವರ್, ಮಹಿಳಾ ಕ್ಷೇತ್ರದಿಂದ ಕಮಲಮ್ಮ ಬೆನ್ನೂರು ಮತ್ತು ಸಾಲಗಾರರಲ್ಲದ ಸಾಮಾನ್ಯ ಕ್ಷೇತ್ರದಲ್ಲಿ ಸಂದೀಪ್ ಶಿ ಪಾಟೀಲ್ ಗೆದ್ದಿದ್ದಾರೆ. ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಗಳಾದ ವೀರನಗೌಡ ಪ್ಯಾಟಿಗೌಡ್ರ್, ವಸಂತ ದ್ಯಾವಕ್ಕಳವರ್, ಮಹೇಶ್ ಮಳಗೊಂಡರ, ಪರಿಶಿಷ್ಟ ಜಾತಿಯಿಂದ ಬಸವರಾಜ್ ಛಲವಾದಿ, ಮಹಿಳಾ ಕ್ಷೇತ್ರದಿಂದ ಗೀತಾ ಪುಟ್ಟಣ್ಣನವರ್, ಹಿಂದುಳಿದ ಬಾ ವರ್ಗದಿಂದ ಪಂಚಾಕ್ಷರಯ್ಯ ಕಬ್ಬಿಣ ಕಂತಿಮಠ ಜಯಗಳಿಸಿದ್ದಾರೆ. ನಂತರ ರಟ್ಟಿಹಳ್ಳಿ ತಾಲೂಕು ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಿ ತಮ್ಮ ಪಕ್ಷದ ಆರು ಜನ ಅಭ್ಯರ್ಥಿಗಳ ಗೆಲುವಿನ ಸಂಭ್ರಮಾಚರಣೆಯನ್ನು ರಟ್ಟಿಹಳ್ಳಿ ಪಟ್ಟಣದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ದೇವರ ಪೂಜೆ ಸಲ್ಲಿಸುವುದರ ಮೂಲಕ ಆರಂಭಿಸಿದರು. ನಂತರ ಬಿಜೆಪಿ ಕಚೇರಿಯಲ್ಲಿ ನಮ್ಮ ಭೈರವ್ ನ್ಯೂಸ್ನೊಂದಿಗೆ ಬಿಜೆಪಿ ಮುಖಂಡರಾದ ಶಂಬಣ್ಣ ಗೋಳಪ್ಪನವರು ಅವರು ಮಾತನಾಡಿ, ಇಂದು ನಮ್ಮ ಪಕ್ಷದ ಪ್ರತಿಯೊಬ್ಬ ಮುಖಂಡರಾಗಲಿ ಮತ್ತು ಕಾರ್ಯಕರ್ತರಾಗಲಿ ಹಗಲು ರಾತ್ರಿ ಎನ್ನದೇ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗಾಗಿ ದುಡಿದಿದ್ದು ಗೆಲುವಿಗೆ ಮುಖ್ಯ ಕಾರಣವಾಗಿದೆ ಎಂದು ತಿಳಿಸಿದರು. ಆದರೆ ಇಂದು ನಮ್ಮ ತಾಲೂಕಿನಲ್ಲಿ ಕಾಂಗ್ರೆಸ್ ಶಾಸಕರಿದ್ದು ಹಾಗೂ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತವಿದ್ದು ಬಿಜೆಪಿ ಹನ್ನೆರಡು ಬೆಂಬಲಿತ ಅಭ್ಯರ್ಥಿಗಳನ್ನು ಸೋಲಿಸಲು ಅನೇಕ ರೀತಿಯ ಪ್ರಯತ್ನಪಟ್ಟರು. ಅವರ ಎಲ್ಲಾ ಪ್ಲಾನ್ಗಳು ಉಲ್ಟಾ ಆಗಿ ಒಂದೆರಡು ಮತಗಳಿಂದ ಕೆಲವರು ಸೋತರೆ ಇನ್ನು ಆರು ಜನ ಅತಿ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಯಶಸ್ಸು ಸಲ್ಲಬೇಕಾಗಿದೆ ಎಂದು ತಿಳಿಸಿದರು.
ನಾವಿದ್ರು ಪಾರ್ಟಿ ನಡೀತೈತಿ ಅಂತಂದ್ರೆ ನಾವು ಬಿಜೆಪಿ ಪಾರ್ಟಿ ನಿಂತಿದ್ವಿ, ಒಟ್ಟು ಬಿಜೆಪಿ ಪಾರ್ಟಿ ಆಸೆ ಬಂದ್ವಿ. ಹಿಂಗಾಗಿ ಇದು ಇದು ಎಲ್ಲರೂ ಗೆಲುವು, ಇದು ಎಲ್ಲರೂ ಪ್ರತಿಯೊಬ್ಬರು ಶ್ರಮಪಟ್ಟು ಮಾಡಿದ್ರಿ. ಇದು ಬಹಳ ಸಂತೋಷದ ವಿಷಯ ಇದು. ಅವರು ನಾವು ಹನ್ನೆರಡು ಬರ್ದು ಅಂತ ಹೇಳ್ತಿದ್ರು, ನಮ್ ಇನ್ನೊಂದು ಎರಡು ಎರಡು ಸೀಟ್ ಬರ್ತಿದ್ವು. ಏನೋ ಮಿಸ್ಟೇಕ್ ಸ್ವಲ್ಪ ಆಗೈತಿ. ಎಲ್ಲರೂ ಭಾಳ ಕಷ್ಟಪಟ್ರ. ಅದು ನಮ್ಮನ್ನ ದ್ರೋಹ ಮಾಡಿದ್ರು ಸ್ವಲ್ಪ ಜನ, ಅದು ಎಲ್ಲರಿಗೂ ಗೊತ್ತೈತೆ. ನಾವು ಬಾಯ್ ಬಿಟ್ಟು ಹೇಳಬೇಡ ಅವ್ರು ಯಾರು ದ್ರೋಹ ಮಾಡ್ಯಾರ ಅಂತಂದು. ಅವ್ರು ಇನ್ನೊಂದ್ಸತಿ ಈ ಪಾರ್ಟಿ ಕರ್ಕೊಬಾರ್ದು. ನಾವು ನಾವು ಅವ್ರು ಕರ್ಕೊಂಡ್ರೆ ಇದ ಕೆಲಸ ಮಾಡ್ದು.
ಬಿಜೆಪಿ ತಾಲೂಕು ಅಧ್ಯಕ್ಷರಾದ ದೇವರಾಜ್ ನಾಗಣ್ಣನವರು ಮಾತನಾಡಿ, ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಈ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲಿಸಬೇಕೆಂದು ಕಾಂಗ್ರೆಸ್ ಮುಖಂಡರು ಅನೇಕ ರೀತಿಯ ರಣತಂತ್ರಗಳನ್ನು, ಅದರ ಜೊತೆಗೆ ನಮ್ಮ ಕೆಲ ಕಾರ್ಯಕರ್ತರನ್ನು ಅವರ ಜೊತೆ ಸೇರಿಸಿಕೊಂಡು ಬಿಜೆಪಿ ಅಭ್ಯರ್ಥಿಗಳನ್ನು ಸೋಲಿಸಲೇಬೇಕೆಂದು ನಿಂತಿದ್ದರು. ಆದರೆ ಅದು ಯಾವುದೂ ಅವರಿಂದ ಸಾಧ್ಯವಾಗಲಿಲ್ಲ. ನಮ್ಮ ಪ್ರತಿಯೊಬ್ಬ ಮುಖಂಡರಿಂದ ಹಿಡಿದು ಪ್ರತಿಯೊಬ್ಬ ಕಾರ್ಯಕರ್ತರು ನಿಷ್ಠೆಯಿಂದ ಹೀಗೆ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ ಹಾಗೆ ಮುಂದಿನ ಚುನಾವಣೆಗಳಲ್ಲಿ ಅದು ಪಟ್ಟಣ ಪಂಚಾಯಿತಿಯಾಗಲಿ ಅಥವಾ ತಾಲೂಕು ಪಂಚಾಯಿತಿ ಚುನಾವಣೆಯಾಗಲಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಬರುವುದಿದ್ದು, ಆ ಚುನಾವಣೆಯಲ್ಲಿಯೂ ನಾವು ಒಗ್ಗಟ್ಟಿನಿಂದ ಪ್ರತಿಯೊಬ್ಬ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ತರಲು ನಾವು ಇಂದಿನಿಂದಲೇ ಸಿದ್ಧರಿರಬೇಕೆಂದು ಕರೆ ನೀಡಿದರು. ಬಿಜೆಪಿ ಪಕ್ಷದಿಂದ ಸಾಲಗಾರರಲ್ಲದ ಕ್ಷೇತ್ರದಿಂದ ಅತಿ ಹೆಚ್ಚು ಮತಗಳಿಂದ ಚುನಾವಣೆಯಲ್ಲಿ ವಿಜೇತರಾದಂತಹ ಸಂದೀಪ್ ಸಿ ಪಾಟೀಲ್ ಅವರು ಮಾತನಾಡಿದರು. ನಾನೊಬ್ಬನೇ ಹೆಚ್ಚು ಮತಗಳನ್ನು ಪಡೆದು ಗೆದ್ದಿದ್ದರಿಂದ ನನಗೆ ಹೆಚ್ಚು ಸಂತೋಷವಾಗಿಲ್ಲ. ಯಾಕೆಂದರೆ ನನ್ನ ಜೊತೆಗೆ ನಮ್ಮ ಸ್ನೇಹಿತರು ಸ್ಪರ್ಧಿಗಳಿಗೂ ಸಮವಾಗಿ ಮತದಾನ ಆಗಬೇಕು. ಆದರೆ ನಮ್ಮಲ್ಲಿ ಕೆಲವರು ಸಿಂಗಲ್ ಮತದಾನ ಮಾಡಿಕೊಂಡಿದ್ದರಿಂದ ನಮ್ಮಲ್ಲಿ ಕೆಲವರು ಒಂದೋ ಎರಡೋ ಮತಗಳ ಅಂತರದಿಂದ ಸೋತಿದ್ದಾರೆ. ಅದಕ್ಕೆ ನಮ್ಮಲ್ಲಿ ಚುನಾವಣೆಯ ನಿಂತ ಅಭ್ಯರ್ಥಿಗಳಲ್ಲಿ ಸರಿಯಾದ ಹೊಂದಾಣಿಕೆ ಇಲ್ಲ ಎಂದು ಮೇಲ್ನೋಟಕ್ಕೆ ಕಂಡುಬಂದಿದ್ದು, ಮುಂದಿನ ಚುನಾವಣೆಗಳಲ್ಲಿ ನಾವು ಒಗ್ಗಟ್ಟಿನಿಂದ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ತರಲು ಮುಂದಾಗಬೇಕಾಗಿದೆ. ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಪಕ್ಷವನ್ನು ಬಲಪಡಿಸಲು ನಾವು ಸಿದ್ಧರಿರಬೇಕೆಂದು ತಿಳಿಸಿದರು.
ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ರು ಮೂರು ದಿನದ ಹಿಂದೆ, ಅವ್ರ ಟೀಮಲ್ಲಿ ಎರಡು ಭಾಗ ಆಗಿದೆ, ಒಡೆದೋಗುತ್ತೆ, ನಾವು ನಾವು ಹನ್ನೆರಡು ಹನ್ನೆರಡು ಗೆಲ್ತೀವಿ ಅಂತ ಹೇಳ್ತಾ ಇದ್ರು. ಆದರೆ ಕಳೆದ ಮೂರು ದಿನದಿಂದ ನಮ್ಮೆಲ್ಲ ಇಡೀ ಕಾರ್ಯಕರ್ತರು ಪ್ರತಿಯೊಂದು ಗಲ್ಲಿಗಳ ಗಲ್ಲಿಗಳಲ್ಲಿ ಓಣಿ ಓಣಿಗಳಲ್ಲಿ ಹೋಗಿ ತಾವೆಲ್ಲ ತಮ್ಮ ತಾವೇ ತಾವೇ ಅಭ್ಯರ್ಥಿ ಅಂತ ಹೇಳಿ ಹದಿನೈದು ಇಪ್ಪತ್ತು ಜನರ ಒಂದು ಲಿಸ್ಟಲ್ಲಿ ಮಾಡಿದಾಗ, ಬಸವರಾಜ ಅಣ್ಣವರು ನಿನ್ನೆ ಕುತ್ಕೊಂಡು ಲಿಸ್ಟ್ ಮಾಡಿದಾಗ ಸ್ವತಃ ತಾವೇ ಹೋಗಿ ತಾವೇ ಅಭ್ಯರ್ಥಿ ಅನ್ನೋ ಮಟ್ಟಿಗೆ ಹೋಗಿ ಓಟ್ ಕೇಳಿ ಇವತ್ತು ಹಗಲೆಲ್ಲನೂ ಕರ್ಕೊಂಡು ಬಂದು ಇವತ್ತು ಓಟ್ ಹಾಕ್ಸಿದ್ರಿ. ಮೊಟ್ಟ ಮೊದಲೇ ನಿಮ್ಗೆ ಹೃತ್ಪೂರ್ವಕ ಅಭಿನಂದನೆ. ಈ ಭಾರತೀಯ ಜನತಾ ಪಕ್ಷ ಯಾವುದೇ ಒಬ್ಬ ವ್ಯಕ್ತಿ ಮೇಲೆ ನಿಂತಿಲ್ಲ. ಇವತ್ತು ಈ ಪಕ್ಷಕ್ಕಿಂತ ಎಲ್ಲ ವ್ಯಕ್ತಿ ದೊಡ್ಡದು, ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ರಾಷ್ಟ್ರ ದೊಡ್ಡದು ಅಂತಕ್ಕಂಥ ಒಂದು ಧ್ಯೇಯದಲ್ಲಿ ಹೋಗ್ತಿರ್ತಕ್ಕಂಥ ನಾವು ಇವತ್ತು ಗೆದ್ದಿದ್ದಾರೆ. ಸಂದೀಪ್ ಪಾಟೀಲ್ ಗೆದ್ರು, ಗುಡ್ಡನಗೌಡರು ಗೆದ್ದಿದ್ದಾರೆ, ಅದೇ ರೀತಿ ಕಮಲಮ್ಮ ಬೆನ್ನೂರು ಗೆದ್ರು, ರಾಮಪ್ಪ ಸಾವಕನವ್ರು ಗೆದ್ರು, ಗಣೇಶ್ ಅಡ್ಮನಿ ಗೆದ್ರು, ಸಂದೀಪ್ ಪಾಟೀಲ್ ಗೆದ್ರು. ಆರು ಜನ ಕ್ಯಾಂಡಿಡೇಟ್ ಗೆಲ್ಬೇಕಾದ್ರೆ ಇವತ್ತು ಎಲ್ಲರ ಪರಿಶ್ರಮ ಮತ್ತು ಎಲ್ಲರ ಒಂದು ಟೀಮ್ ವರ್ಕ್ ಸಾಧ್ಯ ಆಗಿದೆ ಇವತ್ತು.
ನಾವೊಂದು ಹೊಸ ಟೀಮ್ ತಗೊಂಡು ಈಗ ಟೀಮ್ ಸಾಧನೆ ಮಾಡಿದ್ವಿ ನಾವು. ಇದೇ ತೊಂದರೆ ನಾಳೆ ಪಟ್ಟಣ ಪಂಚಾಯತ್ ಟೈಮ್ ಬರಲ್ಲ. ಯಾರು ಬರ್ಲಿ, ಯಾರು ಇರ್ಲಿ, ಬಿಜೆಪಿ ಯಾವಾಗ್ಲೂ ಇರ್ತದೆ. ಬಿಜೆಪಿ ಕಾರ್ಯಕರ್ತರು ಯಾವಾಗ್ಲೂ ಇರ್ತಾರ. ನೀವು ಬಿಜೆಪಿ ಅಂತ ದುಡೀರಿ. ಆಮೇಲೆ ಇನ್ನೊಂದ್ ಏನು ನಾನು ನೋಡಿದೆ ಅಂದ್ರ, ಕೆಲವು ಸಿಂಗಲ್ ವೋಟ್ಸ್ ಆಗಿದ್ವು. ಸಿಂಗಲ್ ವೋಟ್ಸ್ ಯಾವ ಟೈಮ್ ನಮ್ಗೆ ಲೇಡೀಸ್ ಸೀಟ್ ಇನ್ನೊಂದು ಬರ್ತಿತ್ತು, ಒಂದು ಮೂವತ್ತರಿಂದ ನಲವತ್ತು ಸಿಂಗಲ್ ವೋಟ್ಸ್ ಆದವು. ನಾವು ತಾಯಿಗೆ ದ್ರೋಹ ಮಾಡ್ದಂಗೆ ಬಿಜೆಪಿ ಅಂತ ಇದ್ದಾಗ ಜೊತೆಗೆ ಎಲ್ಲರೂ ತಗೊಂಡು ಹೋಗ್ಬೇಕು. ನೀನು ಬಿಜೆಪಿ ಅಂತಂದ್ರೆ ಓಟ್ ಕೇಳಬೇಕು ಹೊರತು ನನಗೊಂದು ಓಟ್ ಹಾಕುವಂತ ಕೇಳಬಾರ್ದು. ನಾನು ನಿಮಗೆ ನನ್ನ ಅನೌನ್ಸ್ ಮಾಡಿದಾಗ ನಾನು ಕ್ಯಾಂಡಿಡೇಟ್ ಅಂತ ಹೇಳಿದ ಹೇಳಿದೆ, ನನ್ನ ಎರಡು ನೂರ ಐವತ್ತಾರು ಏನು ಸೀಟ್ಗಳು ಅದಾವಲ್ಲ ಬಹಳ ಕಷ್ಟ. ನಿಮಗೆ ಹನ್ನೊಂದು ಓಟ್ ಬರ್ತಾವ, ನನಗೆ ಬರೋದಿಲ್ಲ. ಕರೆದು ಹಾಕ್ಬೇಕು ಎಲ್ಲರೂ ಕ್ಯಾಂಡಿಡೇಟ್ ಅಂತಾನೆ ಹೇಳಿದ್ದೆ. ಅದೇ ತನ್ನಾಗಿ ಅಭೂತಪೂರ್ವವಾಗಿ ನನಗೆ ಜಯ ತಂದ್ಕೊಟ್ಟಿರಿ. ನಾನು ಸಂದೀಪ್ ಪಾಟೀಲ್ ಇಲ್ಲ, ಎಲ್ಲರೂ ಸಂದೀಪ್ ಪಾಟೀಲ್ ಆಗಿ ಓಟ್ ಕೇಳಿದ್ರಿ. ಅದು ನನಗೆ ತೋರಿಸುತ್ತೆ. ಹನ್ನೊಂದು ಓಟ್ನಾಗ ಈಗ ಸುಮಾರು ಹಿಸ್ಟ್ರಿಯಲ್ಲಿ ಇಷ್ಟು ವರ್ಷದಲ್ಲಿ ಸೊಸೈಟಿಲಿ ತೊಂಬತ್ತು ಓಟಿಂದ ಯಾರು ಗೆದ್ರಂಗಿಲ್ಲ. ಇದು ಹೈಯೆಸ್ಟ್. ಅದು ಎಲ್ಲರೂ ನಮ್ಮ ಪ್ರೀತಿ, ಆ ಪ್ರೀತಿ ಉಳಿಸ್ತೀನಿ. ಇದರಿಂದ ಬಹಳ ಜನ ನನಗೆ ಹೇಳ್ಯಾರ, ಎಷ್ಟು ಜನಕ್ಕೆ ಲೋನ್ ಸಿಕ್ಕಿಲ್ಲ ಅಂತ ಹೇಳ್ಯಾರ, ಎಷ್ಟು ಜನಕ್ಕೆ ಸೊಸೈಟಿ ಒಳಗೆ ಏನೇನ್ ಕೇಳ್ಬೇಕು ಅಂತ ಅವೆಲ್ಲ ಅದಾವು. ನಾವು ಮುಂದೆ ಚರ್ಚೆ ಮಾಡೋಣ, ಮುಂದೆ ಯಾವ ತರ ತಗೊಂಡು ಹೋಗ್ಬೇಕು ಸೊಸೈಟಿನ. ಹಳೆಯ ಟೀಮ್ ನಮ್ಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಎರಡು ಲಕ್ಷ ಸಾಲ ಇದ್ದಿದ್ದನ್ನ ನಲವತ್ತೈದು ಲಕ್ಷ ಪ್ರಾಫಿಟ್ ತಗೊಂಬಂದಾರ. ನಾವ್ ಅದನ್ನ ಒಂದು ಕೋಟಿ ಎರಡು ಕೋಟಿ ಇನ್ನು ಐದು ವರ್ಷ ತಗೊಂಡ್ಬರ್ತೀವಿ. ಅಂದ್ರ ಮುಂದಿನ ಜನ ನಮ್ಮ ನಂಬ್ತಾರೆ.
ಬಿಜೆಪಿ ಪಕ್ಷದಿಂದ ಒಂದೇ ಒಂದು ಓಟಿನಿಂದ ಸೋತಂತಹ ಪ್ರಶಾಂತ್ ಅವರು ಮಾತನಾಡಿ, ನಾವು ವಿರೋಧಿ ಪಕ್ಷಗಳ ಪ್ರತಿಯೊಬ್ಬ ಸ್ಪರ್ಧಿಗಳನ್ನು ಸೋಲಿಸಲು ಸಿದ್ಧರಿದ್ದೇವೆ. ಆದರೆ ಇಂದು ನಮ್ಮ ಪಕ್ಷದೊಳಗೆ ನಮ್ಮನ್ನು ಸೋಲಿಸಲು ಅನೇಕ ಷಡ್ಯಂತರದಿಂದ ಸೋಲಿಸಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಪಕ್ಷದಿಂದ ಹೊಸ ಕಮಿಟಿ ಮಾಡಿ ಇಂತಹ ಅನಾಹುತಗಳು, ದುರ್ಘಟನೆಗಳು ನಡೆದಂತೆ ನೋಡಿಕೊಳ್ಳದಿದ್ದರೆ ಮುಂದೆ ಈ ಭಾಗದಲ್ಲಿ ಈ ಪಕ್ಷಕ್ಕೆ ಉಳಿಗಾಲವಿರುವುದಿಲ್ಲ ಎಂದು ಭವಿಷ್ಯ ನುಡಿದರು. ಇಂತಹ ಕೆಟ್ಟ ಘಟನೆಗಳು ಮತ್ತೆ ಜರುಗದಂತೆ ಪಕ್ಷದ ಮುಖಂಡರು ಹಾಗೂ ಪ್ರತಿಯೊಬ್ಬ ಕಾರ್ಯಕರ್ತರು ಎಚ್ಚರಿಕೆಯಿಂದ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಲು ಸಿದ್ಧರಿರಬೇಕೆಂದು ಹೇಳಿದರು. ಕೆಲ ನಿಮಿಷ ಅವರು ಬಿಕ್ಕಿ ಬಿಕ್ಕಿ ಅಳುತ್ತಾ ಕಣ್ಣೀರು ಹಾಕಿದರು. ಸಭೆಯಲ್ಲಿ ನೆರೆದಿದ್ದ ಕಾರ್ಯಕರ್ತರು ಭಾವುಕರಾಗಿ ಅವರನ್ನೇ ನೋಡುತ್ತಾ ಕುಳಿತಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿ ವತಿಯಿಂದ ವಿಜೇತರಾದವರು ಹಾಗೂ ಪರಾಭವಗೊಂಡಂತವರು ಹಾಗೂ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಜನರು ಒಳ್ಳೆಯವ್ರು ನೋಡಿ ನಮ್ಗೇನ್ ಬಹಳ ಇದರಿಂದ ಸೋಲ್ಸಿಲ್ಲ. ಒಂದ್ ಓಟು, ಎರಡು ಓಟು, ಬಲೊಂದ್ ಮೂರ್ ಓಟಿಂದ ಏನ್ ನಮ್ಮಲ್ಲಿ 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 ಏನದಾರಲ್ಲ, ನಮ್ಮಲ್ಲಿ ಅನ್ನೋದ್ಕಿಂತ ನಮ್ಮ ಹತ್ರ ಇದ್ದವ್ರು ಇದ್ದವ್ರು ಈಗ ಹೊರಗೆ ಹೋದವ್ರು. ನಾ ಹೇಳ್ತೇನೆ, ಈ ನಮ್ಮಲ್ಲಿ ಇರೋರ್ಗೆ, ಯಾಕಂದ್ರೆ ಇವರೆಲ್ಲ ನಮ್ಮಲ್ಲಿ ಇರೋರು ನಮ್ಮಲ್ಲಿ ಇರೋರು ಯಾರು ಮೋಸ ಮಾಡಿಲ್ಲ ಅಂತ ನಾನು ನೂರಕ್ಕೆ ನೂರು ಹೇಳ್ತೇನೆ. ನಮ್ಮಲ್ಲಿ ಇರೋರ್ಕಿಂತ ನಮ್ಮ ನಮ್ಮಿಂದ ಹೊರಗೆ ಹೋಗಿ ಪಕ್ಷಕ್ಕಿದ್ದು ಪಕ್ಷದ ಒಳಗಿದ್ದ ಅದೇನು ಎಲ್ಲ ಇಲ್ಲಿಲ್ಲೇ ತೂತು ಇಲ್ಲಿರೋರು ಗೊತ್ತಿದ್ದಂತ ಮನುಷ್ಯ ಮನುಷ್ಯರು ಅದು ಹೊರಗೆ ಹೋಗಿ ಆಟ ಆಡ್ಯಾರ. ಅದು ಆಟ ಆಡ್ಲಿ ಬಿಡ್ಲಿ ಏನಾಗ್ಲಿ ಅವ್ರು ಅವ್ರು ನಾವು ಸೆಕೆಂಡ್ರಿ ಮಾತಾಡೋದು ಬೇಡ. ನೆಕ್ಸ್ಟ್ ನಾವು ಪಕ್ಷಕ್ಕಾಗಿ ಯಾರು ದುಡಿತಾರ, ಪಕ್ಷಕ್ಕಾಗಿ ಇವತ್ತು ಯಾರು ಅದಾರ, ಸೋತ್ರು ಗೆದ್ರು ಏನಾದ್ರೂ ನಮ್ಮ ನಮ್ಮ ಪಕ್ಷದಾಗ ಅದಾರ ಅಂದ್ರ ಅವ್ರ ನಾವ್ ಇಟ್ಕೊಂಡ ಅವ್ರ ನೆಲಕ್ಕೆ ಹತ್ತಿದ ಅಂದ್ರೆ ಅವ್ರ ಮ್ಯಾಲ ಎತ್ತಾನ. ಆದ್ರ ಮ್ಯಾಲ ಇದ್ದವ್ರು ಕೆಳಗ್ ಹೋಗಕ್ ಪ್ರಯತ್ನ ಪಡ್ತಾರ ಅಂದ್ರ ಅವ್ರು ಕೆಟ್ಟ ಕೆಟ್ಟ ಇದರಿಂದ ಅವ್ರು ಕೆಳಗ್ ಹೋಗಕ್ ಪ್ರಯತ್ನ ಪಡ್ತಾರ ಅಂದ್ರ ಅವ್ರ ನಾವ್ ಇಲ್ಲಿ ಇಟ್ಕೊಳೋದ್ ಬೇಡ, ಹೊರಗೆ ಹೋಗಿಬೇಕು ಅಂತ ನಮ್ಮ ಒಂದು ಅಭಿಪ್ರಾಯ. ಆಮೇಲೆ ಹೊರಗೆ ಹೋಗದವ್ರನ್ನ ಮತ್ತೆ ಯಾವ ಕಾರಣಕ್ಕೂ ಕರ್ಕೋಬಾರ್ದು.
ಗೆಲುವನ್ನ ರೀಚ್ ಆಗದೆ ಇದ್ರು ಸಹ ಎದುರಾಳಿಗಳಿಗೆ ನಮ್ಮ ಏನು ಹೋರಾಟ ಇದೆಯಲ್ಲ ಅದನ್ನ ಇವತ್ತೇ ನಾವು ತೋರಿಸ್ಕೊಟ್ಟಿದ್ದೇವೆ. ನಾಳೆ ಸಹ ಸರ್ಕಾರ ಡಿಸಾಲ್ವ್ ಆಗಿ ಶಾಸಕರು ರಾಜೀನಾಮೆ ಕೊಟ್ಟರೆ ಬಿಜೆಪಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಗೆಲ್ತಾ ಅಂತಕ್ಕಂಥ ಶುಭ ಸಂದೇಶನ ಈ ಮುಖಾಂತರ ನಾವು ತಿಳಿಸ್ತಾ ಇದ್ದೇವೆ. ಬಹುಶಃ ಈ ತಾಲೂಕಿನಲ್ಲಿರ್ತಕ್ಕಂಥ ಶಾಸಕರು, ಇಲ್ಲಿರ್ತಕ್ಕಂಥ ಸರ್ಕಾರ ಹೋರಾಟ ಮಾಡೋದು ನೋಡಿದ್ರೆ ನಾವೆಲ್ಲೋ ಅನ್ಕೊಂತಿದ್ವಿ ನಮ್ಮ ಎದುರಿಗೆಲ್ಲ ಹನ್ನೆರಡು ಹನ್ನೆರಡು ಗೆಲ್ತೇವೆ, ಹನ್ನೆರಡು ಹನ್ನೆರಡು ಗೆಲ್ತೇವೆ ಅಂತ ಹೇಳಿ. ಬಹುಶಃ ಸುಳ್ಳು ಮಾಡಿದ್ದೆಲ್ಲ ಯಾರಂದ್ರೆ ಈ ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಒಬ್ಬ ಕಾರ್ಯಕರ್ತ ಮನಸ್ಸು ಮಾಡಿದ ಅಂತ ಹೇಳಿದ್ರೆ ಒಂದು ಓಟಿಂದ ನೂರು ಹೇಳ್ಕೊಡ್ತಕ್ಕಂಥ ಶಕ್ತಿ ಯಾರ್ದೈತೆ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಮಾತ್ರ. ಯಾವುದೇ ಆಶೆ ಆಮಿಷಗಳಿಗೆ ಒಳಗಾಗದಂಗೆ, ಯಾವುದೇ ಹಣ ಬಲ ತೋಳ್ಬಲ್ಲದಂಗೆ ಪ್ರಯತ್ನ ಮಾಡ್ದಂಗೆ ನಿಷ್ಠೆಯಿಂದ ಕೆಲಸ ಮಾಡೋರು ಯಾರಪ್ಪ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು. ಅದು ದೇಶಕ್ಕೋಸ್ಕರ ಧರ್ಮಕ್ಕೋಸ್ಕರ ನಿಷ್ಠಾವಂತ ಹೋರಾಟ ಮಾಡೋರು ಅದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು.
ಭಾರತೀಯ ಜನತಾ ಪಾರ್ಟಿಗೆ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ.
ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ.
ಇದಾಗಿತ್ತು ಇವತ್ತಿನ ಭೈರವ ನ್ಯೂಸ್. ನಮಸ್ಕಾರ.